ನಮಸ್ಕಾರ ವೀಕ್ಷಕರ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ಚಿತ್ರದುರ್ಗ ಜಿಲ್ಲೆಯ Challakere taluk ಅಂದ್ರೆ ಕಡಿಮೆ ಮಳೆಯ ಪ್ರದೇಶ ಅನ್ನೋ ಹೆಸರೇ ಎಲ್ಲೆಡೆ ಕೇಳುತ್ತೆ. ಇಲ್ಲಿ ಕೃಷಿ ಮಾಡೋದೇ ದೊಡ್ಡ ಸವಾಲು ಅಂತ ಹಲವರು ಹೇಳ್ತಾರೆ. ಆದ್ರೆ ಇದೇ ನೆಲದಲ್ಲೇ ಇಂಜಿನಿಯರಿಂಗ್ ಓದಿ ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ ಯುವಕನೊಬ್ಬ ಇಂದು ಯಶಸ್ವಿ ರೈತನಾಗಿ ಹೊರಹೊಮ್ಮಿದ್ದಾರೆ. ಹೌದು, ಚಳ್ಳಕೆರೆ ತಾಲೂಕಿನ ಅಬ್ಬೇನಹಳ್ಳಿ ಗ್ರಾಮದ ಅಶೋಕ್ ಅವರು ಇಂದು ಗೋಡಂಬಿ ಕೃಷಿಯಲ್ಲಿ ಮಾದರಿ ಸಾಧನೆ ಮಾಡಿದ್ದಾರೆ. ಇಂಜಿನಿಯರಿಂಗ್ ಪದವಿ ಪಡೆದಿದ್ದ ಅಶೋಕ್ ಉತ್ತಮ ಸಂಬಳದ ಕೆಲಸ ಮಾಡ್ತಿದ್ರು. ಆದ್ರೆ ಕೋವಿಡ್ ಸಮಯದಲ್ಲಿ ಪರಿಸ್ಥಿತಿ ಬದಲಾಗಿತ್ತು, ಊರಿಗೆ ಮರಳಬೇಕಾಯಿತು. ಅಂದು ಹಲವರಿಗೆ ಅದು ಹಿನ್ನಡೆಯಾದ್ರೆ ಅಶೋಕ್ ಅವರಿಗೆ ಒಂದು ಹೊಸ ಅವಕಾಶ ಸಿಕ್ಕಂತಾಯ್ತು. ಸ್ವಂತ ಆರು ಎಕರೆ ಜಮೀನಿನಲ್ಲಿ ಏನಾದ್ರೂ ವಿಭಿನ್ನವಾಗಿ ಮಾಡ್ಬೇಕು ಅನ್ನೋ ಯೋಚನೆ ಮೂಡಿದ ಇವರಿಗೆ ಕಡಿಮೆ ನೀರಿನಲ್ಲಿ ಬೆಳೆಸಬಹುದಾದ ಬೆಳೆಗಳ ಬಗ್ಗೆ ಅಧ್ಯಯನ ಮಾಡಿದ್ರು. ನಾನೂರ ಐವತ್ತಕ್ಕೂ ಹೆಚ್ಚು ಗೋಡಂಬಿ ಸಸಿಗಳನ್ನು ಪ್ರಾಯೋಗಿಕಾತ್ಮಕವಾಗಿ ನೆಟ್ರು. ಆರಂಭದಲ್ಲಿ ಸಾಕಷ್ಟು ಸವಾಲುಗಳು ಎದುರಾಯಿತು. ನೀರಿನ ಕೊರತೆ, ಮಣ್ಣಿನ ಗುಣಮಟ್ಟ, ಮಾರುಕಟ್ಟೆ ವ್ಯವಸ್ಥೆ ಎಲ್ಲವೂ ಪ್ರಶ್ನೆಯಾಗಿತ್ತು. ಆದರೆ ಡ್ರಿಪ್ ನೀರಾವರಿ ವ್ಯವಸ್ಥೆ ಅಳವಡಿಸಿ ತಜ್ಞರ ಸಲಹೆ ಪಡೆದು ವೈಜ್ಞಾನಿಕ ವಿಧಾನದಲ್ಲಿ ಸಸಿಗಳಿಗೆ ಆರೈಕೆ ನೀಡಿದ್ರು. ಕೆಲ ವರ್ಷಗಳ ಪರಿಶ್ರಮದ ನಂತರ ಇಂದು ಆ ಗೋಡಂಬಿ ತೋಟ ಹಸಿರಾಗಿ ಬೆಳೆದು ಉತ್ತಮ ಫಲ ನೀಡ್ತಾ ಇದೆ. ಕಡಿಮೆ ಮಳೆಯ ಪ್ರದೇಶದಲ್ಲಿಯೇ ಲಾಭದಾಯಕ ಕೃಷಿ ಮಾಡಬಹುದು ಅನ್ನೋದಕ್ಕೆ ಅಶೋಕ್ ಅವರು ಬೆಸ್ಟ್ ಎಕ್ಸಾಂಪಲ್ ಆಗಿದ್ದಾರೆ.
ನಾವು ಎಲ್ಲಿದ್ರು ಒಂದು ಕಡೆ ರಿಟರ್ನ್ ನಮ್ಗೆ ಸಸ್ಟೈನಬಿಲಿಟಿ ಬೇಕು. ಎಲ್ಲಾದರೂ ಒಂದು ಕಡೆ ಬಂದು ನಾವು ಫಿಕ್ಸ್ ಆಗ್ತೀವಿ ಅನ್ನೋದು ಬೇಕು. ನಾವು ಬೆಂಗಳೂರಲ್ಲಿ ಎಷ್ಟೇ ವರ್ಷ ಕೆಲಸ ಮಾಡಿದ್ರು ಬೆಂಗಳೂರೇ ಆಗುತ್ತೆ, ನಮ್ಮೂರು ಆಗಲ್ಲ ಸರ್. ಹಾಗಾಗಿ ಊರಲ್ಲೇ ಏನಾದರೂ ಮಾಡಬೇಕು ಅನ್ನೋ ಒಂದು ಆಂಬಿಷನ್ ಇಟ್ಕೊಂಡು ಈ ಕಡೆ ಬಂದಿದ್ದೀವಿ. ಡಿಸ್ಟೆನ್ಸ್ ಬಂದು ಈಚ್ ಗಿಡದಿಂದ ಗಿಡಕ್ಕೆ ಅಥವಾ ಸಾಲಿಂದ ಸಾಲಿಗೆ ಇಪ್ಪತ್ತೈದು ಇಪ್ಪತ್ತೈದು ಅಡಿ ಇದೆ. ಒಂದು ಒಂದು ಎಕರೆಗೆ ನಿಮಗೆ ನಾನು ಮಿನಿಮಮ್ ಅಂದರೆ ಎಂಬತ್ತು ಎಂಬತ್ತೈದು ಗಿಡವರೆಗೂ ಅಂದಾಜಾಗಿ ಗಿಡ ಬರುತ್ತೆ ನಿಮಗೆ. ಸೊ ಕಂಪೇರ್ ಮಾಡಿದಾಗ ನಮ್ಮ ಈ ಬರದ ನಾಡಿಗೆ ಅಂದರೆ ಲೈಕ್ ಈ ಶೇಂಗಾ ಎಲ್ಲ ಬೆಳಿತೀವಿ ನಾವು, ಈ ಕೆಂಪು ಸಾಯಿಲ್ ಇದೆಯಲ್ಲ, ಇದಕ್ಕೆ ತುಂಬ ಕಂಪ್ಯಾಕ್ಟ್ ಆಗಿರುತ್ತೆ, ಚೆನ್ನಾಗಿ ನಿಮಗೆ ಹೀಲ್ಡ್ ಬರುತ್ತೆ. ನೀವು ಶೇಂಗಾ ಎಲ್ಲ ಬೆಳೆಯೋದಕ್ಕಿಂತ ಇದು ಕಂಪ್ಯಾರಿಟಿವ್ಲಿ ಬೆಟ್ರು. ಸ್ವಲ್ಪ ಕಡಿಮೆ ನೀರು ಕೇಳುತ್ತೆ. ನೀರೆಷ್ಟು ಅಂದರೆ ನೀವು ಗಿಡ ಸಸ್ಟೈನ್ ಆಗೋವರೆಗೂ ನೀರು ಕೊಡಬೇಕು. ಸಸ್ಟೈನ್ ಆಯಿತು ಅಂದರೆ ನೀವು ನೀರು ಎಷ್ಟು ಕೊಡ್ತೀರೋ ಅಷ್ಟು ನಿಮ್ಗೆ ಇಳುವರಿ ಸಿಗುತ್ತೆ. ಇಲ್ಲ ನಾವು ನೀರೇ ಕೊಡೋಕ್ಕಾಗಲ್ಲ, ಟ್ಯಾಂಕರ್ಲಾದರೂ ಸಸ್ಟೈನ್ ಆಗುತ್ತೆ
ಸರಿ, ಬೆಳೆ ಹಾಕಿದ್ಮೇಲೆ ಎಷ್ಟು ಎಷ್ಟು ವರ್ಷ ಫಸಲು ಬರುತ್ತೆ ಸರ್?
ಸರ್. ಅದು ಇಪ್ಪತ್ತೈದು ವರ್ಷದವರೆಗೂ ಎಲ್ಲ ಹೈಬ್ರಿಡ್ ಮಾಡಲು.
ಎಷ್ಟು ವರ್ಷ?
ಇಲ್ಲಿ ಇನ್ನೊಂದು ವಿಶೇಷತೆ ಏನಂದ್ರೆ, ಅಶೋಕ್ ಕೇವಲ ಗೋಡಂಬಿ ಬೆಳೆಯುವುದಲ್ಲದೆ ಅದರ ಸಂಸ್ಕರಣೆ, ಗ್ರೇಡಿಂಗ್ ಮತ್ತು ಪ್ಯಾಕಿಂಗ್ ವ್ಯವಸ್ಥೆಯನ್ನು ಸ್ವಂತವಾಗಿ ಆರಂಭಿಸಿದ್ದಾರೆ. ತಮ್ಮದೇ ಬ್ರ್ಯಾಂಡ್ ಹೆಸರಿನಲ್ಲಿ ಮಾರುಕಟ್ಟೆಗೆ ಬಿಡುಗಡೆ ಮಾಡಿ ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡ್ತಿದ್ದಾರೆ. ಮಧ್ಯವರ್ತಿಗಳಿಲ್ಲದೆ ನೇರ ಮಾರಾಟ ಮಾಡುವ ಮೂಲಕ ಹೆಚ್ಚಿನ ಲಾಭ ಗಳಿಸ್ತಾ ಇದ್ದಾರೆ. ಒಮ್ಮೆ ಉದ್ಯೋಗಕ್ಕಾಗಿ ನಗರದಲ್ಲಿ ದುಡಿಯುತ್ತಿದ್ದ ಅಶೋಕ್ ಹದಿನೈದಕ್ಕೂ ಹೆಚ್ಚು ಜನರಿಗೆ ಉದ್ಯೋಗ ನೀಡುತ್ತಿರುವ ಉದ್ಯಮಿಯಾಗಿದ್ದಾರೆ.
ಗ್ರಾಮದಲ್ಲೇ ಉದ್ಯೋಗ ಸೃಷ್ಟಿಸಿ ಯುವಕರಿಗೆ ಕೃಷಿಯತ್ತ ಆಸಕ್ತಿ ಮೂಡಿಸ್ತಾ ಇದ್ದಾರೆ. ಕೃಷಿ ಅಂದ್ರೆ ನಷ್ಟ ಅನ್ನೋ ಭಾವನೆ ತಪ್ಪು. ಸರಿಯಾದ ಯೋಜನೆ ಮತ್ತು ತಂತ್ರಜ್ಞಾನ ಬಳಕೆ ಮಾಡಿದ್ರೆ ಕೃಷಿಯೇ ದೊಡ್ಡ ಲಾಭದಾಯಕ ವೃತ್ತಿ ಆಗಬಹುದು ಅಂತ ಅಶೋಕ್ ತಿಳಿಸಿದ್ದಾರೆ.
ಗೋಡಂಬಿ ಇದು ಈಗ ರೀಸೆಂಟ್ ಬಜೆಟಲ್ಲೂ ಹೇಳಿದ್ದಾರೆ, ಇಂಡಿಯನ್ ಕ್ಯಾಶು ಅಂದರೆ ಭಾರತೀಯ ಗೋಡಂಬಿನ ಗ್ಲೋಬಲ್ ಬ್ರ್ಯಾಂಡ್ ಮಾಡ್ತೀವಿ ಅಂತೇಳಿ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ. ಸೊ ಹಾಗಾಗಿ ಒಳ್ಳೆ ಬೇಡಿಕೆನೂ ಇದೆ. ನಿಮಗೆ ಮಾರ್ಕೆಟ್ಗೂ ಏನು ತೊಂದರೆ ಇಲ್ಲ, ನಾವೇ ಪರ್ಚೇಸ್ ಮಾಡ್ತೀವಿ. ಮಾರ್ಕೆಟ್ ರೇಟ್ ಇವತ್ತು ನೂರ ಅರವತ್ತು ರೂಪಾಯಿಂದ ನೂರ ಎಂಬತ್ತು ರೂಪಾಯಿ ಇವತ್ತು ನಡೀತಾ ಇದೆ ಕೆ ಜಿ.
ಕೆ ಜಿ ಇದು ಸಾವಿರದ ಆರುನೂರು ಕ್ವಿಂಟಲ್ಲು ಉಂಡಿ ಉಂಡಿದು ಉಂಡಿದು ಹಾಂ ಹಾಂ ಹಾಂ.
ಸಾವಿರದ ಆರುನೂರು ಉಂಡಿ ಗೋಡಂಬಿ ನಾವು ಅದನ್ನ ಪರ್ಚೇಸ್ ಮಾಡ್ತೀವಿ, ನಾವು ಪ್ರೊಸೆಸ್ ಎಲ್ಲ ನಾವು ಮಾಡ್ತೀವಿ ಅದನ್ನ. ನೀವೇನು ಬೇಡ, ಹಣ್ಣು ಬಿದ್ದಿರುತ್ತೆ, ಹಣ್ಣು ಕಲೆಕ್ಟ್ ಮಾಡಿ ಡ್ರೈ ಮಾಡಿ ನಮ್ಗೆ ಕೊಡಿ, ನಾವೇ ಬಂದು ಪರ್ಚೇಸ್ ಮಾಡ್ತೀವಿ.
ಒಟ್ಟಿನಲ್ಲಿ ಕಡಿಮೆ ಮಳೆಯ ನೆಲದಲ್ಲೂ ಹೊಸ ಚಿಂತನೆ, ಪರಿಶ್ರಮ ಮತ್ತು ತಂತ್ರಜ್ಞಾನ ಬಳಕೆ ಇದ್ರೆ ಯಶಸ್ಸು ಖಚಿತ ಅನ್ನೋದನ್ನ ಚಳ್ಳಕೆರೆಯ ಈ ಯುವ ರೈತ ಸಾಬೀತುಪಡಿಸಿದ್ದಾರೆ. ಯುವಕರು ನಗರಗಳನ್ನು ಬಿಟ್ಟು ಗ್ರಾಮಗಳತ್ತ ಮುಖ ಮಾಡಿದ್ರೆ ಕೃಷಿಯಲ್ಲಿಯೂ ಭವಿಷ್ಯ ಇದೆ ಅನ್ನೋ ಸಂದೇಶವನ್ನು ಅಶೋಕ್ ಅವರ ಸಾಧನೆ ನೋಡಿದ್ರೆ ಗೊತ್ತಾಗುತ್ತೆ.